ಅವ್ರನ್ನ ರಿಲೀವ್ ಮಾಡಿದ್ ನಾನೇ ಬಂಡೀಪುರದಲ್ಲಿ ನಾನೇ ಚಾರ್ಜ್ ತಗೊಂಡು ಆಮೇಲೆ ಅವರು ಇಲಾಖೆಗೆ ಹೊರಡ್ಬಿಟ್ರು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದರಲ್ಲಿ ಬೇಜಾರಾಯ್ತು ಬಟ್ ಅಷ್ಟೊತ್ತಿಗೆ ಅವ್ರ ಇಪ್ಪತ್ತು ವರ್ಷ ಒಳ್ಳೆ ಸರ್ವಿಸ್ ಕೊಟ್ಟಿದ್ರು ಇಲಾಖೆಗೆ ಅದರಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷ ದಸರಾನೇ ಮಾಡಿದ್ದಾರೆ ಅವರು ಆ ಟೈಮಲ್ಲಿ ಯಾರು ಅವ್ರನ್ನ ಇನ್ವಾ ಅಂದ್ರೆ ಡಿಸ್ಟರ್ಬ್ ಮಾಡಕ್ ಪಡ್ತಿರ್ಲಿಲ್ಲ ಆಮೇಲೆ ಅದೊಂದು ದೊಡ್ಡ ಜವಾಬ್ದಾರಿ ನಾನು ಈಗಲೂ ಅದು ಈಗ ನಮಗೆ ಟ್ರಾನ್ಸ್ಫರ್ ಆಗಿದೆ ನಮ್ಗೆ ಡಿಸ್ಟರ್ಬ್ ಮಾಡಿದಾರೆ ಅನ್ಕೊಳ್ಳಲ್ಲ ಬಟ್ ಅದು ದೊಡ್ಡ ಜವಾಬ್ದಾರಿ ಸ್ವಲ್ಪ ಆದ್ರೆ ಅಲ್ಲಿ ಹಿರಿಯರ ಆಶೀರ್ವಾದ ತಗೋಬೇಕ್ರಿ ನಾನು ನಾನು ಸುಮಾರು ನಮ್ಮ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಗಿಂತ ಒಂದು ಗಂಟೆ ಮುಂಚೆ ಬಂದಿರೋವ್ನಿಗೆ ನಿಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮ್ಗಿಂತ ಅವನು ಕಸ ಗುಡಿಸೋನೇ ಇರಲಿ ನಿಮ್ಗಿಂತ ದೊಡ್ಡವ್ನ ವಯಸ್ಸಲ್ಲಿ ಅಂದ್ರೆ ಅವನು ನಿಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದೇ ಇರತ್ತೆ ಎಷ್ಟೇ ಬುಕ್ಕಿಸಿರಿ ನೀವೆಷ್ಟೇ ಓದಿ ಹತ್ತು ಗೋಲ್ಡ್ ಮೆಡಲ್ ತಗೊಳ್ಳಿ ನೀವು ಏನು ಬೆಕ್ಕದಾಗ್ರಿ ನಿಮ್ಗಿಂತ ಒಂದು ನಿಮಿಷ ಮುಂಚೆ ಹುಟ್ಟಿದವನು ನಿಮ್ಗಿಂತ ಒಂದು ನಿಮಿಷ ಮುಂಚೆ ಬ್ರೈನ್ ಡೆವಲಪ್ ಆಗಿರುತ್ತೆ ಅವ್ನಿಗೆ ಅವನು ಬುದ್ಧಿವಂತ ಇದ್ದೇ ಇರ್ತಾನೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಇದ್ದೇ ಇರ್ತಾನೆ ಸೊ ನಾನು ಹೇಳುದು ಮಾರ್ಗದರ್ಶನ ತಗೋಬೇಕು ಆಮೇಲೆ ಈಗವನೇ ಸಿಟ್ಕೋಬಾರದು ಇದನ್ನ ನಾನು ಅವರ ನಾಗರಾಜ್ ಡಾಕ್ಟರ್ ಕಲ್ತಿರೋದು ಈ ತರ ಅವರಿಂದ ನಾವು ಕಲಿತು ಅವರಿಗೆ ನಾವು ಕೊಡ್ತೀವಲ್ಲ ನಾನೇ ರೀ ಮುಜೀಬ್ ಗೆ ಲೋಡ್ ಮಾಡಿದ್ದು ನಾನು ಅಕ್ರಮ ಹತ್ರ ಲೋಡ್ ಮಾಡೋದನ್ನ ಅಕ್ರಮ ಹತ್ರ ಸಿರಿಂಜ್ ನನಗೆ ನಾನು ಕಾಲೇಜಲ್ಲಿ ಡಾಟ್ ಮಾಡೋ ಸಿರಿಂಜು ಡಾಟ್ ಮಾಡೋ ಯಾವ ತರ ಇರುತ್ತೆ ಕಾಲೇಜಲ್ಲಿ ಏನು ಬನ್ನಿ ಫೋಟೋದಲ್ಲಿ ತೋರಿಸಿರ್ತಾರೆ ಕಾಲೇಜಲ್ಲಿ ನೀವು ಸೈ ಸೈನ್ಸ್ ಹೀರೋ ಆಗಕ್ ಆಗಲ್ಲ ರೀ ಆಕ್ಟಿಂಗ್ ಮಾಡಿದ್ರೇನೆ ಹೀರೋ ಅದೇ ಆಕ್ಟಿಂಗ್ ಮಾಡಿದ್ರೇನೆ ಹೀರೋ ಆಗೋದು ಕಾಲೇಜಲ್ಲಿ ಕುಯ್ಯೋದನ್ನ ಪುಸ್ತಕದಲ್ಲಿ ತೋರಿಸಿರ್ತಾನ ಅವನು ನೀವು ಇಲ್ಲಿ ಬಂದು ಕುಯ್ದೇ ನೀವು ಯಾರು ಅನ್ನೋದು ವಾಸನೆ ತಗೊಂಡ್ರೇ ಅದ್ರ ವಾಸನೆ ಗೊತ್ತಾಗದಲ್ವಾ ಆ ಸಿರಿ ನೋಡಿದ್ದೆ ನಾನು ಅದನ್ನ ಲೋಡ್ ಹೆಂಗ್ ಮಾಡುದ ಯಾರು ಕಲ್ಸಿದಾರೆ ನಮ್ಗೆ ಪ್ರಾಕ್ಟಿಕಲ್ ಏನು ಕಾಲೇಜಲ್ಲಿ ಕಲಿಸ್ತಾರ ಕಲ್ಸಿಲ್ಲ ಇಲ್ಲಿ ಬಂದು ಕಲ್ತೀನಿ ಕೇಗುಡಿಗೆ ಹೋಗ್ತಿದ್ದೆ ನಾನು ಅವನ ಹತ್ರ ಲೋಡ್ ಮಾಡೋದು ಕಲ್ಕೊಳ್ಳ ಹೌದು ಅವನು ಕಲಸಿರೋದ್ ನಾನು ಹೇಳ್ತೀನಿ ಅದೊಂದು ಬೇರೆ ತಟ್ಟು ಹೇಳ್ತೀನಿ ನಾನು ಅಕ್ರಮನ ಹತ್ರ ಕಲ್ತಿರೋದ್ ನಾನು ಪೋಸ್ಟ್ ಮಾರ್ಟ್ ಆನೆ ನಾನು ಈ ತರ ಕುಯ್ತಿದ್ದೆ

ಇಂಜೆಕ್ಷನ್ ಮಾಡೋದನ್ನ ಕಲ್ಸಿದೇನ್ರಿ ಅದಾದ ನಂತರ ಇಡೀ ದೇಶನೇ ಒಪ್ಕೊಳತ್ತಪ್ಪ ಅಂತ ಕೆಲಸ ಮಾಡಿದೀವಿ ಕೆಲವೊಂದು ನೋಡಿ ನೋವನ್ ಇಸ್ ಅ ಪರ್ಫೆಕ್ಟ್ ಇವನ್ ದೇವರೇ ದೇವರೇನೆ ಪರ್ಫೆಕ್ಟ್ ಇಲ್ಲ ಯಾವ ಮೂಲೆಯವರು ಸೊ ಯಾರನ್ನ ಯಾರಿಂದ ಏನ್ ಕಲ್ತಿದೀವಿ ಅದನ್ನ ಹೇಳ್ಕೊಳಕ್ ಯಾವತ್ತೂ ನಾಚಿಕೊಬಾರದು ಆಮೇಲೆ ನಮ್ಮಿಂದ ಏನ್ ಬರುತ್ತೆ ಅದನ್ನ ಇನ್ನೊಬ್ಬರು ಹೇಳ್ಬೇಕು ಅದ್ ತಿಳ್ಕೊಳಕ್ ಇಷ್ಟ ಇದ್ರಿ ಅದನ್ನ ನಾನು ಹೇಳ್ತೇವೆ ಆಮೇಲೆ ವಿಶ್ವವಿಖ್ಯಾತ ಕೆಲಸಗಳು ಇರ್ತವೆ ಆಮೇಲೆ ಜೀವಿಯಲ್ಲಿ ಕೆಲಸ ಮಾಡೋರ್ದು ಒಂದು ಸೆಲ್ಯುಟಬಲ್ ಕೆಲಸ ಅದು ಅದರಲ್ಲಿ ನಿಮ್ಗೆ ಹೆಸರು ಬರುತ್ತೆ ಎಲ್ಲ ಬರುತ್ತೆ ನಿಮಗೆ ಒಳ್ಳೆ ವಿಶ್ವವಿಖ್ಯಾತಿ ವೈದ್ಯರ ವೈದ್ಯರಿಗೆ ವಿಶ್ವವಿಖ್ಯಾತ ದಸರಾದಲ್ಲಿ ಕೆಲಸ ಮಾಡೋ ಇವರು ಅಂದ್ರು ಅಲ್ಲೆಲ್ಲ ಇರುತ್ತಲ್ಲ ಸರ್ ಅದು ನೀವು ಇನ್ನೇನು ಟ್ರಾನ್ಸ್ಫರ್ ಆಗಿಬಿಟ್ರಿ ಟ್ರಾನ್ಸ್ಫರ್ ಆದ್ರೂ ಕರ್ತವ್ಯದಿಂದ ಯಾರು ಟ್ರಾನ್ಸ್ಫರ್ ಮಾಡ್ತಾರೆ ನನ್ನ ನಾ ಸಾಯೋ ಅವರಿಗೆ ಆ ಕರ್ತವ್ಯ ನನಗೆ ಇದ್ದೇ ಇರುತ್ತೆ ಅದರಿಂದ ರಿಟೈರ್ ಅಂತ ಆಗಲ್ಲ ಸೊ ಅದೊಂದು ಅದೊಂದು ಚಾಲೆಂಜ್ ನಾನಿರೋವರೆಗೂ ಎಲ್ಲೂ ಏನು ಆಗಿಲ್ಲಪ್ಪ ಅನ್ನೋದೊಂದು ಆತ್ಮತೃಪ್ತಿ ಒಂದ್ ಇರುತ್ತೆ ಜನಕ್ಕೆ ಹೇಳಿದೀನಿ ನಾನು ಇವನ್ ಅಭಿಮನ್ಯು ಜೊತೆ ಇದ್ದಾಗ್ಲೂ ನಾನು ಎಷ್ಟೋ ಸರಿ ಕೆಲವೊಂದ್ ಕಡೆ ಕ್ಯಾಪ್ಚರ್ ಅಭಿಮನ್ಯ ಆನೆ ಬ್ಯಾಡಕೊಂಡು ಬೇರೆ ಆನೆ ಕರ್ಕೊಂಡು ಹೋಗೋಣ ಅಂತಾನೆ ಹೇಳ್ತಿದ್ದೆ ರೀಸನ್ ಅದನ್ನ ಕೆಲವೊಮ್ಮೆ ಈಗ ಒಪ್ಕೊಂತ ಇದಾರೆ ನಾನು ಸುಮಾರು ಸರಿ ಇದೇ ಆನೆ ಬೇಡ ಈ ಆನೆ ಆನೆ ಕೆಲಸ ಮಾಡಲ್ಲ ಅದನ್ನ ಕರ್ಕೊಂಡು ಹೋಗೋಣ ಅಭಿಮನ್ಯು ಒಂದೇ ಯಾಕ್ರಪ್ಪ ಈಗ ನಾಳೆ ಅಭಿಮನ್ಯು ಈಗ ನಾನ್ ಅಕ್ಕ ಸತ್ತರೆ ಅಮಾವಾಸ್ಯ ನಿಲ್ಲುತ್ತೇನ್ರಿ ನನ್ನ ಪ್ರಶ್ನೆಗೆ ಉತ್ತರ ನಿಮ್ಮಿಂದ ಅಕ್ಕ ಸತ್ತರೆ ಅಮಾವಾಸ್ಯ ನಿಲ್ಲುತ್ತಾ ಹುಣಿಮೆ ನಿಲ್ಲತ್ತ ಇಲ್ಲ ನಾನಿಲ್ಲ ಅಂದ್ರೆ ದಸರಾ ನಿಲ್ಲುತ್ತೇನ್ರಿ ಮುಜೀರ್ ಡಾಕ್ಟರ್ ಅಂದ್ರೆ ಅರಣ್ಯ ಇಲಾಖೆ ನಡೆಯದೇ ಅಲ್ವಾ ಸೊ ಅಭಿಮನ್ಯು ಇಲ್ದೇನೆ ಸುಮಾರ್ ಕ್ಯಾಪ್ಚರ್ ಗಳ್ನು ನಾನು ಮಾಡಿದ್ದೀನಿ ನಾಲ್ಕೈದು ಕ್ಯಾಪ್ಚರ್ ಮಾಡಿದ್ದೀನಿ ಅಭಿಮನ್ಯು ಇಲ್ದೇನೆ ಗಣೇಶ ಕರ್ಕೊಂಡು ಕರ್ಕೊಂಡೋಗಿ ಫಸ್ಟ್ ಹುಲಿ ಕ್ಯಾಪ್ಚರ್ ಮಾಡಿದ್ದೀನಿ ನಾನು ಆ ಗಣೇಶ ಯಾರು ಇಷ್ಟನೇ ಪಡಲ್ಲ ಏಕೆ ಶಾರ್ಟ್ ಇದೆ ಸ್ವಲ್ಪ ಅದು ಅಂತ ಇಷ್ಟ ಪಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ ನನಗೆ ಕೆಲಸ ಆಗ್ಬೇಕು ನನಗ್ ಬೇಕಾಗಿರೋದು ಕೆಲಸ ಆಗ್ಬೇಕ್ರಿ ನಿಮಗ್ ಬೇಕಾಗಿರೋದನ್ನ ಕೆಲಸ ಆಗ್ಬೇಕು ಕೆಲಸ ಯಾರು ಮಾಡಿದ್ರೇನು ಕೆಲಸ ಅಂತ ಆಗ್ಬೇಕಾ ಸುಸೂತ್ರವಾಗಿ ಆಗ್ಬೇಕು ಯಾವುದೇ ಸಮಸ್ಯೆ ಇಲ್ದಂಗೆ ಕೆಲಸ ಆದ್ರೆ ಆಯ್ತು ಅಲ್ವಾ ಸೊ ಅಭಿಮನ್ಯು ಇಲ್ಲದೆ ಕೆಲಸ ಮಾಡೋದು ಚಾಲೆಂಜಿಂಗ್ ಏನೇ ರೀಸನ್ನು ಅಭಿಮನ್ಯು ಇಸ್ ಎ ಟ್ರಂಪ್ ಕಾರ್ಡ್ ಅಭಿಮನ್ಯು ಅನ್ನೋದು ಟ್ರಂಪ್ ಕಾರ್ಡ್ ಅದು ಈಗ ಇದೆ ಒಂದೊಂದು ಸಿನಿಮಾದಲ್ಲಿ ಒಬ್ಬ ಹೀರೋ ಇದ್ದೇ ಇರ್ತಾನೆ ಅವನ ಜೊತೆ ಇಬ್ರು ಮೂರ್ ಜನ ಈಗ ಬೈ ಏನು ಮಲ್ಟಿ ಹೀರೋ ಸಿನಿಮಾಸ್ ಬರ್ತಾ ಇವೆ ನೋಡಿ ಆತರ ಕೆಲಸ ಮಾಡಿ ಅಂತ ಹೇಳ್ತೀನಿ ನಾನು ಬಟ್ ಅದರಲ್ಲಿ ಒಬ್ಬ ಡಾಮಿನೇಟ್ ಇರ್ತಾನೆ ಮಲ್ಟಿ ಹೀರೋ ಐದ್ ಜನ ನಾಲ್ಕ್ ನಾಲ್ಕು ಜನ ಹೀರೋಗಳಾಗಿ ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬನ ಡಾಮಿನೇಟ್ ತೋರ್ಸೇ ತೋರ್ಸಬೇಕು ತರ ಅಭಿಮನ್ಯು ಇದೆ ನಮ್ಗೆ ಅಭಿಮನ್ಯನ್ನ ಡಾಮಿನೇಟ್ ಮಾಡಿಸಿ ನಿಲ್ಸಿ ಬೇರೆ ಆನೆಗಳಿಂದ ಕೆಲಸ ಮಾಡಿಸಿ ಲೆಟ್ ಇಂ ಬಿ ಅ ಟೀಮ್ ಲೀಡರ್ ಬೇರೆ ಮಾಡಿ ಅಂತಾನು ಮಾಡಿದೀವಿ ಬಟ್ ಟ್ರಂಪ್ ಕಾರ್ಡ್ ಅಭಿಮನ್ಯು ಆಲ್ವೇಸ್ ಈಸ್ ಎ ಟ್ರಂಪ್ ಕಾರ್ಡ್ ಅವನು ಈ ಭೂಮಿ ಮೇಲೆ ಇರೋವರೆಗೂ ಇರಲೇಬೇಕು ಅವ್ನು ಇರೋವರೆಗೂ ಅವನಂತ ಆನೆ ಆ ತರ ಆನೆ ತಯಾರು ಮಾಡೋದಿದೆಯಲ್ಲ ಅದೊಂದು ಚಾಲೆಂಜಿಂಗು ನನ್ನ ದಯವಿಟ್ಟು ನಮ್ಮ ಎಲ್ಲ ಹುಡುಗರಿಗೆ ಹೇಳಕ್ ಇಷ್ಟಪಡ್ತೀನಿ ಅಂತ ಇನ್ನೊಂದು ಆನೆ ತಯಾರು ಮಾಡ್ರಪ್ಪ ಯಾಕಂದ್ರೆ ಎಲ್ಲರಿಗೂ ವಯಸ್ಸಾಗುತ್ತೆ ರೀ ಗಿಡಕ್ಕೂ ವಯಸ್ಸಾಗುತ್ತೆ ಗುಬ್ಬಿಗೂ ವಯಸ್ಸಾಗುತ್ತೆ ಮೊಬೈಲ್ಗೂ ವಯಸ್ಸಾಗುತ್ತೆ ವಿಡಿಯೋಗೂ ವಯಸ್ಸಾಗುತ್ತೆ ಕ್ಯಾಮ್ರಾಗೂ ವಯಸ್ಸಾಗತ್ತೆ ಪ್ರತಿಯೊಂದಕ್ಕೂ ಮನುಷ್ಯನಿಗೂ ವಯಸ್ಸಾಗತ್ತೆ ಸೊ ಅದು ಇಲ್ಲದೆ ಕಾರ್ಯಾಚರಣೆ ಮಾಡೋದು ಒಂದು ಸ್ಟೆಪ್ ಅಲ್ಲಿ ಸೈಕಾಲಜಿಕಲ್ ಇಂಬ್ಯಾಲೆನ್ಸ್ ಕೆಲವೊಬ್ಬರಲ್ಲಿ అయ్యో అభిమన్యుల నా నవ్ హాడ ఇట్స్ అ సైకోసొమ్యాటిక్ డీజార్డర్ అది అంద సైకాలజికలీ అయ్యో నన్యాకూ ఇల్ నో అయ్యో తక్షణం హింగ్ అందే ఓ ఇల్ అభిమన్యు అదికే హింగ్ ఎస్ అఫ్ కోర్స్ అది అదూ అే అర్జున్ అసే రీ అవునా సాధ్య అంతా అది పైంట్ ఫస్ట్ అస్ట్ ఎలిఫెంట్ ఈస్ అ సోషల్ అనిమల్ నవ్ హంగిర హెండు ఎస్ ನಾವು ಆನೆಗೆ ಆನೆ ಆನೆದ ಕ್ಯಾರೆಕ್ಟರ್ ಹೇಳ ನಾನು ಮೂರು ಮೂರು ಕಾರ್ಯಾಚರಣೆಗಳು ಹುಲಿ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಯಾವ ತರ ಹತ್ತವೆ ದಸರಾಗ್ ಬರ್ಬೇಕಾದ್ರೆ ಹೆಂಗ್ ಬರ್ತವೆ ಆನೆ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತವೆ ನೀವು ಮೂರು ಸರಿ ನೀಟಾಗಿ ಕಂಪೇರ್ ಮಾಡ್ಕೊಂಬಿಡಿ ನಿಮಗೆ ಸಿಕ್ಬಿಡುತ್ತೆ ಆನ್ಸರ್ ದಸರಾಗೆ ಗಜಪಯಣ ಅನ್ನೋದು ಕರೆಕ್ಟ್ ಗೊತ್ತಾಯ್ತು ಅಂದ್ರೆ ನೀವು ನಮ್ಮ ಒಂದು ಐದಾರು ಆನೆಗಳಿವೆ ಫುಲ್ ಪ್ರಿಪೇರ್ ಆಗಿರ್ತಾವೆ ಅವು ಸೈಕಾಲಜಿಕಲಿ ಪ್ರಿಪೇರ್ ಆಗ್ಬಿಡ್ತವೆ గొత్ బికాస్ ఐ ఆం నాట్ ఎను సైకాలజిస్ట్ అన్నకి నన్ను నాలుగు అదేల్ హక్కు బ్రెయిన్ స్టడి బట్ అదేవీయర్ గతబి దసర ఆన గజపయణ ఆయ్ అందే టోటల్ అదండ్ సెట్ చేంజ్ ఆగితే ఎస్పెషలి అభిమన్యు అండ్ అర్జున సారి ద లేట్ అర్జున్ అవునంతూత్ గజపయణ దిన పూర్తి లైఫ్ స్టైలే చేంజ్ అప్ టు జంబు సవారి వరకు సమే చేంజ్ ఆగ్బా ಅಭಿಮಾನಿ ಆಗಿನ ಈಗ ನೋಡಿ ಅವನು ಗಜಪಯಣ ಸ್ಟಾರ್ಟ್ ಆಯ್ತು ಅಂದ್ರೆ ಗಜಪಣ ದಿನ ಬಿಹೇವಿಯರ್ ಅಪ್ ಟು ಐವತ್ತೇಳು ದಿನ ಅವನ ಕ್ಯಾರೆಕ್ಟರ್ ನೀವು ಏನು ಏನೇನು ಬದಲಾವಣೆ ಕಾಣಕ್ಕಾಗಲ್ಲ ತಿನ್ನೋದು ಅಷ್ಟೇನೆ ಸಿಸ್ಟಮೆಟಿಕ್ ತಿನ್ನೋದು ಅದೇ ತರ ಏನ್ ಕೆಲವೊಂದು ಈ ಹಳೆ ಏನು ಆನೆಗಳು ಒಂಬತ್ತು ಹತ್ತು ಆನೆಗಳಿವೆ ಅಲ್ಲ ಅತ್ ಹನ್ನೊಂದು ಆನೆಗಳು ಇವಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಯಾವಾಗ ದ ಸೀಸನ್ ಈ ಸೀಸನ್ ಬರುತ್ತಲ್ಲ ಸೀಸನ್ ಮಳೆ ಬರುತ್ತ ಮಳೆ ಬಂದ ತಕ್ಷಣ ಸ್ವಲ್ಪ ಚಳಿ ಸ್ಟಾರ್ಟ್ ಆಗುತ್ತಲ್ಲ ಇಸ್ ನಾವು ಎಲ್ಲೋ ಒಂದ್ ಕಡೆ ಹೋಗೋರಿದ್ದೀವಿ ನಮಗೊಂದು ಫುಡ್ ಸಿಗೋದಿದೆ ಅನ್ನೋದು ಬಹುಶಃ ಸೈಕಾಲಜಿ ಗೊತ್ತಾಗುತ್ತೆ ಆಮೇಲೆ ನಾವೆಲ್ಲ ಸೆಲೆಕ್ಷನ್ ಹೋಗುತ್ತೀವಿ ಪಟಾಕಿಗಳನ್ನ ಹೊಡೆಯೋದು ಮಾಡ್ತಾ ಇದಾರೆ ಹತ್ತರದಲ್ಲಿ ಒಂದು ಪ್ರೋಗ್ರಾಮ್ ಆಗಬಹುದು ನೂರಾರು ವರ್ಷಗಳ ಇತಿಹಾಸನ ನೆನಪಿಟ್ಟರ ಆನೆ ತಿಂಗಳ ತಿಂಗಳ ಆರು ತಿಂಗಳ ಒಂಬತ್ತು ತಿಂಗಳ ಹತ್ತು ತಿಂಗಳಿಗೆ ಆಗೋದಿಲ್ಲ ನೆನ್ಪಿಡಲ್ವಾ ಗೊತ್ತಾಗುತ್ತೆ ರೀ ಅಲ್ಲ ನೀವು ಹೇಳೋದಕ್ಕಿಂತ ನಾನು ಅದು ಸೈನ್ಸ್ ಅಲ್ಲಿ ಹೇಳುತ್ತಲ್ಲ ಒಂದ್ ಆನೆ ತನ್ನ ಕಾರಿಡಾರ್ನ ಮಿಸ್ ಮಾಡಲ್ಲ ಅಂದಾಗ ದಸರಾ ಹಂಗ ಮಿಸ್ ಮಾಡುತ್ತೆ ನೀವು ಆನೆ ಒಂಬತ್ತು ಆನೆ ಸುಮ್ಮನೆ ಬಿಟ್ಬಿಡಿ ದಸರಾದಲ್ಲಿ ಅವು ಅಲ್ಲೇ ಹೋಗಿ ಅಲೆ ವಾಪಸ್ ಅಂದ್ರೆ ಅದು ಇಟ್ಸ್ ಇಟ್ಸ್ ಜೋಕ್ ವಾರ್ಡ್ ಅಷ್ಟೇನೆ ಬಟ್ ಹಂಗ್ ಮಾಡಕ್ಕಾಗಲ್ಲ ಎಲ್ಲ ರೀ ಪ್ರತಿಯೊಂದು ಯಾವ ನಿಮ್ಗೆ ಅದೇ ಪಾಯಿಂಟ್ ಅಲ್ಲಿ ಕಾರಿಡಾರ್ ಎಲಿಫೆಂಟ್ ಕಾರಿಡಾರ್ ಕನ್ಯಾಕುಮಾರಿ ಬೇಸ್ ಇಂದ ಹಿಡಿದು ಎಸ್ಟರ್ ಘಾಟ್ ಇದೆಯಲ್ಲ ಅಲ್ಲಿಂದ ಹಿಡಿದು ಅಪ್ ಟು ನಿಮಗೆ ಕಚ್ವರೆಗೂ ಇದೆ ಎಲಿಫೆಂಟ್ ಕಾರಿಡಾರ್ ಇದೆ ಅದು ಮತ್ತೆ ಅದನ್ನ ಮಧ್ಯ ಮಧ್ಯದಲ್ಲಿ ನಾವು ಕಟ್ ಮಾಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ ಅದಕ್ಕೆ ಅದು ನಮ್ಮ ಸಮಸ್ಯೆ ಅದು ಎಲಿಫೆಂಟ್ ಕಾರಿಡಾರ್ ದಟ್ಸ್ ವೈ ಕಾರ್ಡ್ ಇಸ್ ಎಲಿಫೆಂಟ್ ಎಲಿಫೆಂಟ್ಸ್ ಆರ್ ಮ್ಯಾಮುತ್ಸ್ವು ಸಾವಿರಾರು ವರ್ಷದ ಇತಿಹಾಸನ ಆನೆಗಳು ಇಟ್ಕೊಂಡವೆ ಫ್ಲೈಯಿಂಗ್ ಎಲಿಫೆಂಟ್ಸ್ ಇದ್ವು ಅಂತ ಯಾರೋ ಹೇಳ್ತಿದ್ರಂತೆ ಹಾರುವ ಆನೆಗಳು ಇದ್ವು ನೋಡಿ ಮ್ಯಾಮುತ್ಸ್ ವೆರಿ ಎಲಿಫೆಂಟ್ಸ್ ನೋಡಿದ್ರೆ ನೀವು ಟೆನ್ ತೌಸಂಡ್ ಬಿ ಸಿಯಲ್ಲಿ ಅಲ್ಲಿ ಆನೆಗಳನ್ನ ಹಂಟ್ ಮಾಡ್ತಿದ್ರು ಹಂಟ್ ಮಾಡಿ ಅವನ ಆನೆನ ಹಿಡಿತಾನೆ ಅವನ್ನ ಹೀರೋ ಅವನು ಅವನ ಕಿಂಗ್ ಅಲ್ಲಿ ಅಂತಾದ್ರು ಕೂದಲಿರುವ ಆನೆಗಳು ಮ್ಯಾಮುತ್ ಮ್ಯಾಮುತ್ ಅಂದ್ರೆ ಒಂದು ಆನೆ ಹತ್ತು ಇಪ್ಪತ್ತಡಿ ಹದಿನೈದು ಅಡಿ ಮೂವ ಇಪ್ಪತ್ತು ಹತ್ತು ಸಾವಿರ ಕೆಜಿ ಇಪ್ಪತ್ತು ಸಾವಿರ ಕೆಜಿ ಕೆಜಿ ಇಪ್ಪತ್ತು ಸಾವಿರ ನಾವು ಐದು ಬಟ್ಟೆ ಸಾವಿರಕ್ಕೆ ಕೊಟ್ಟಿವಿ ಈಗ ಆರ್ ಸಾವಿರಕ್ಕೆ ಸೊ ದಿಸ್ ಈಸ್ ದೆ ದಿಸ್ ಇಸ್ ಅ ಲೈಫ್ ಆಮೇಲೆ ಓವರ್ ಆಲ್ ದಯವಿಟ್ಟು ಎಲ್ಲರೂ ಒಂದು ವೈಯಕ್ತಿಕ ಏನಂದ್ರೆ ಆನೆ ಕಾಡು ಪ್ರಾಣಿಗಳು ಕಾಡು ಇವೆರಡನ್ನ ನಾವು ಎಲ್ಲಿವರೆಗೆ ಚೆನ್ನಾಗಿ ಇಟ್ಕೊಂತೀವಿ ಅಲ್ಲಿವರೆಗೆ ನಾವು ಚೆನ್ನಾಗಿರ್ತೀವಿ ಆಮೇಲೆ ಸಮಸ್ಯೆ ಇದೆ ರೀ ಹೌದು ಸಾವು ನೋವು ಸಂಭವಿಸ್ತಾವೆ ಈಗ ಮೊನ್ನೆ ಒಂದು ಆನೆ ಸತ್ತು ಒಬ್ಬ ಮನುಷ್ಯನು ಸತ್ ಹೋಗ್ತಾನೆ ಅದರಲ್ಲಿ ಮನುಷ್ಯ ಹೌದು ಮನುಷ್ಯನ ಜೀವ ಮನುಷ್ಯ ಹುಟ್ಟಿದ್ದೇ ಒಂದು ಅಪರೂಪ ಹಾಗು ಮನುಷ್ಯ ಜನ್ಮ ಪಾವನ ಆನೆ ಜನ್ಮನೂ ಪಾವನ ಹಾಗಾದ್ರೆ ನೀವು ಆನೆ ಅಂತ ನಾವು ಗಣಪತಿನ ಪೂಜೆ ಮಾಡಲ್ವಾ ದೇವ್ರಲ್ವಾ ಅವನು ಅವ್ನ ಪಾವನ ಅಲ್ವಾ ಹ ಅದೇ ತರ ನಾಯಿ ನಾರಾಯಣ ಅಂತೀವಿ ಹ ಆನೆ ಗಜ ಅಂತೀವಿ ಹೌದಲ್ವಾ ಇದಕ್ಕೆ ನಾವೆಲ್ಲ ಕೋ ಎಕ್ಸಿಸ್ಟೆನ್ಸ್ ಮಾಡ್ಕೊಂಡು ಚೆನ್ನಾಗಿದ್ರೆ ಆರ್ ವೆರಿ ಹ್ಯಾಪಿ ಬಂದಾಗ ಸ್ವಲ್ಪ ಪ್ಯಾನಿಕ್ ಆಗಿದೆ ಅವುಗಳನ್ನ ಕಿರಿಕಿರಿ ಮಾಡದೆ ಅವು ಕಲ್ಲೆಸಿಯೋದು ಓಡಿಸೋದು ಅವುಗಳ ಬೆಂಕಿ ಹೆಚ್ಚೋದು ಇನ್ನೆಲ್ಲಾ ದಯವಿಟ್ಟು ಯಾರು ಮಾಡಬೇಡಿ ಈ ನಿಸರ್ಗದ ಒಂದು ಫಾಲ್ಟ್ ಅಲ್ಲಿ ನಾವು ಅತಿಥಿಗಳು ಅತಿಥಿಗಳಾಗಿರೋಣ ಅತಿಥಿಗಳಾಗಿ ಹೋಗೋಣ ಆ ಪರ್ಮನೆಂಟ್ ಅವರಿಗೆ ಚೆನ್ನಾಗಿ ಇಟ್ಕೊಳ್ಳಿ ಚೆನ್ನಾಗಿರ್ಲಿ